ಗೈಸ್, ಹ್ಯಾಂಡ್ ವರ್ಕಲ್ಲಿ ಸ ಕೆಲವೊಂದು ಡಿಸೈನ್ಸ್ ತೋರಿಸ್ತೀನಿ ನೋಡಿ. ಇಲ್ಲಿ ಕಲರ್ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ. ಗ್ರೇ ಕಲರ್ ಬಂದಿದೆ ನೋಡಿ ವರ್ಕ್ಗೆ. ಕ್ರೀಮ್ ಕಲರಲ್ಲಿ ಡಾಟ್ಸ್ ಬೀಡ್ಸ್ ಕೊಟ್ಟಿದ್ದೀವಿ ನೋಡಿ. ವರ್ಕು ತುಂಬ ಚೆನ್ನಾಗಿದೆ. ಮಣಿಗಳೆಲ್ಲ ಹಾಕಿದ್ದಾರೆ ನೋಡಿ ಇದರಲ್ಲಿ. ಈ ಥರ ಬೀಡ್ಸ್ ಎಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿ ಲುಕ್ಕು ಕೊಡುತ್ತೆ. ಮತ್ತು ಇಲ್ಲಿ ನೋಡಿ, ನಾವು ಈ ಬಾರ್ಡ್ರ್ ಮೇಲೆ ವರ್ಕ್ ಮಾಡಿಸಿಲ್ಲ, ಬಾರ್ಡ್ರ್ ಬಿಟ್ಟು ಪ್ಲೈನ್ ಮೇಲೆ ಮಾಡಿಸಿದ್ದೀವಿ. ಅದರಿಂದ ತುಂಬ ಲುಕ್ಕು ಕೊಡುತ್ತೆ ಬ್ಲೌಸು ಅಷ್ಟೇ. ನಾವು ಇಲ್ಲಿ ಕೆಳಗಡೆ ಬಾರ್ಡ್ರ್ ಮೇಲೆ ಹಾಕಿದ್ರೆ ಅಷ್ಟು ಲುಕ್ಕು ಕಾಣಿಸೋದಿಲ್ಲ. ಅದು ಸಿಲ್ವರ್ ಕಾಂಬಿನೇಷನ್ ಅಲ್ವಾ, ಅದಕ್ಕೆ ಇಲ್ಲಿ ಸ್ವಲ್ಪ ಪ್ಲೈನ್ ಇರುತ್ತೆ, ಇಲ್ಲಿ ಹಾಕಿದ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇಲ್ಲೇ ಟ್ರೈ ಮಾಡಿ ಈ ಸಲ. ನೋಡಿ, ಇಲ್ಲೂ ಅಷ್ಟೇ ಪ್ಲೈನ್ ಮೇಲೆ ಚೆನ್ನಾಗಿ ಕಾಣಿಸುತ್ತೆ, ಬಾರ್ಡ್ರ್ ಮೇಲೆ ಹಾಕಿದ್ರೆ ಅಷ್ಟು ಲುಕ್ಕು ಗೊತ್ತಾಗೋದಿಲ್ಲ. ನೋಡಿ, ಫ್ರಂಟ್ ಬಂದುಬಿಟ್ಟು ಪ್ರಿನ್ಸಸ್ ಕಟ್ ಕೊಟ್ಟಿದ್ದೀವಿ. ಇದಕ್ಕೂ ಅಷ್ಟೇ ಪೈಪಿಂಗ್ ಕೊಟ್ಟಿದ್ದೀವಿ ನೋಡಿ. ಪ್ರಿನ್ಸ್ ಕಟ್ಗೂ ಪೈಪಿಂಗ್ ಕೊಟ್ಟಿದ್ದೀವಿ. ಚೆನ್ನಾಗಿದೆ ಲುಕ್ಕೆಲ್ಲ. ಒಂದು ಸೈಡ್ ಮಾತ್ರ ವರ್ಕ್ ಬರುತ್ತೆ ನೋಡಿ. ಅದೇ ಥರ ಇನ್ನೊಂದು ಬ್ಲೌಸು, ಇದಕ್ಕೆ ಪ್ಯಾಡೆಡ್ ಕೊಟ್ಟಿದ್ದೀವಿ ನೋಡಿ. ವರ್ಕು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ? ಸ್ಮಾಲ್ ಕಟ್ ವರ್ಕ್ ಬಂದಿದೆ ನೋಡಿ. ಕಟ್ ವರ್ಕ್ ಕಟ್ಸು ಅಷ್ಟು ನೀಟಾಗಿ ಕೊಟ್ಟಿದ್ದೀವಿ. ಅದೇ ಥರ ನೋಡಿ ನೋಡಿ ಇದಕ್ಕೆ ಬಾರ್ಡ್ರ್ ಮೇಲೆ ಹಾಕಿದ್ದೀವಿ. ಅಂದರೆ ಆಪೋಸಿಟ್ ಕಾಂಬಿನೇಷನ್ ಇದ್ದಾಗ ಬಾರ್ಡ್ರ್ ಮೇಲೆ ಹಾಕ್ಕೋಬೋದು, ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇಲ್ಲಿ ಕಟ್ ವರ್ಕ್ ಅಷ್ಟೇ ಚೆನ್ನಾಗಿ ಕಾಣ್ತಾ ಇದೆ. ಮತ್ತು ಇದು ಬಂದುಬಿಟ್ಟು ಇವಾಗ ಟ್ರೆಂಡ್ ಆಗಿದೆ. ಬಾರ್ಡರ್ ಒಂದು ಸೈಡ್ ಬಾರ್ಡ್ರು ರಟ್ಟೆಗೆ ಹಾಕ್ಕೊತೀವಲ್ವ, ಇನ್ನೊಂದು ಸೈಡ್ ಬಾರ್ಡ್ರು ವೇಸ್ಟ್ ಮಾಡೋದು ಯಾಕೆ ಅಂತ ಹೇಳ್ಬಿಟ್ಟು ಪ್ರಿನ್ಸಸ್ ಕಟ್ಟಿದರೆ ಇಲ್ಲಿ ಸೈಡ್ ಕೊಟ್ಕೊತೀವಿ ನೋಡಿ, ಚೆನ್ನಾಗಿ ಕಾಣಿಸುತ್ತೆ ಇವಾಗ ನೋಡಿ. ಮುಂದೆ ವಿ ಶೇಪು ಬಂದಿದೆ. ಇಲ್ಲೂ ಅಷ್ಟೇ ನೋಡಿ, ಫ್ರಂಟಿಗೆ ಸ್ಮಾಲ್ ಕಟ್ ವರ್ಕ್ ಬಂದಿದೆ, ಅಷ್ಟು ನೀಟಾಗಿ ಬಂದಿದೆ. ಕುಂದನ್ಸು, ಇದರಲ್ಲಿ ಬೀಡ್ಸು, ಮಣಿಗಳು, ದರ್ಜೋಜಿ ವರ್ಕು ಎಲ್ಲ ಇದೆ ಇದರಲ್ಲಿ. ರಿಸೆಪ್ಷನ್ಗೆ ಅಂತ ಫುಲ್ ಬ್ಲೌಸ್ ಎಲ್ಲ ವರ್ಕ್ ಮಾಡಿಸ್ಕೊಂಡಿದ್ದಾರೆ ನೋಡಿ. ಈ ಥರ ಬಂದಿದೆ ಫುಲ್ಲು ದರ್ದೋಜಿ ವರ್ಕು, ಮಣಿಗಳು ಹಾಕಿದ್ದಾರೆ ನೋಡಿ. ಈ ಥರ ಹ್ಯಾಂಗಿಂಗು ಬೀಡ್ಸು ಕೊಟ್ಟಿದ್ದಾರೆ ಇದಕ್ಕೆ ರೆಟ್ಟೆಗೆ ನೋಡಿ. ಹೆವಿ ವರ್ಕ್ ಇದೆ, ತುಂಬ ಚೆನ್ನಾಗಿದೆ ಇದು ಡಿಸೈನ್ ಅಂತೂ. ಟ್ಯಾಸಲ್ಸು ಅಷ್ಟೇ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ ಇದಕ್ಕೆ. ಇದರಲ್ಲಿರೋವಂಥ ಶೇಪೇ ಕೊಟ್ಟಿರೋದು, ಲೀವ್ಸ್ ಶೇಪ್ ಕೊಟ್ಟಿದ್ದಾರೆ ಎರಡೂ ಕಡೆಯೂ ಅಷ್ಟೇ ನೋಡಿ. ಹ್ಯಾಂಗಿಂಗ್ ಚೆನ್ನಾಗಿ ಕಾಣಿಸ್ತಾ ಐತಲ್ಲ.
ನೋಡಿ, ಈ ಡಿಸೈನ್ ಅಂತೂ ತುಂಬ ಚೆನ್ನಾಗಿ ಕಾಣ್ತಾ ಇದೆಯಲ್ವಾ. ಇದು ಅಷ್ಟೇ ರಿಸೆಪ್ಷನ್ಗೆ ಅಂತ ಮಾಡಿಸ್ಕೊಂಡಿದ್ದಾರೆ. ಡಿಸೈನ್ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಇಲ್ಲಿಂದ ಫ್ಲವರ್ಸು ಸೆಂಟ್ರಿಗೆ ಬರುತ್ತೆ, ರೆಟ್ಟೆ ಸೆಂಟ್ರಿಗೆ ಬರುತ್ತೆ. ಇಲ್ಲಿ ಡಬಲ್ ಲೇಯರು ಹ್ಯಾಂಗಿಂಗ್ ಕೊಟ್ಟಿದ್ದಾರೆ ನೋಡಿ, ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಈ ಥರ ಡಬಲ್ ಲೇಯರ್ ಕೊಡೋದು ಟ್ರೆಂಡ್ ಆಗಿದೆ, ಎರಡು ರೆಟ್ಟೆಗೂ ಅಷ್ಟೇ. ಮತ್ತು ಇಲ್ಲಿ ಬೋಟ್ ನೆಕ್ ಕೊಟ್ಟಿದ್ದಾರಲ್ವ, ಇದಕ್ಕೂ ಕೊಟ್ಟಿದ್ದಾರೆ ಹ್ಯಾಂಗಿಂಗ್ ನೋಡಿ. ನೆಕ್ ಫುಲ್ಲು ಕಟ್ ವರ್ಕ್ ಬಂದಿದೆ ನೋಡಿ, ನೆಕ್ ಫುಲ್ಲು ಕಟ್ ವರ್ಕ್ ಬಂದಿದೆ.